Hey, hello, good morning guys, welcome to Options Traders Kannada. ಇವತ್ತು ಮಂಡೇ, ಟು ಡೇಸ್ ಹಾಲಿಡೇ ಅಂತ ಮಾರ್ಕೆಟ್ ಓಪನ್ ಆಗ್ತಿದೆ. ಸೊ ಮಾರ್ಕೆಟಲ್ಲಿ ಒಂದು ಮಾರ್ಕೆಟ್ ಆ್ಯಕ್ಚುಲಿ ಇದ್ದಿದ್ದು ಮೊಮೆಂಟಮ್ ಇದ್ದು ಟುವರ್ಡ್ಸ್ ಬೇರಿಶ್ ಸೈಡ್ ಇದ್ದಿದ್ದು ಮೊಮೆಂಟಮ್ಮು. ಬಟ್ ಮಾರ್ಕೆಟಲ್ಲಿ ಮೇಜರ್ ಎರಡು ನ್ಯೂಸ್ ಇದೆ. ಒಂದು ಟ್ಯಾರಿಫ್ದು, ಅದಾದಮೇಲೆ ಮತ್ತೊಂದು ಬಂದ್ಬಿಟ್ಟು ಈ GDPದು. ಸೊ ಮಾರ್ಕೆಟ್ ಆ್ಯಕ್ಚುಲಿ ಮೊಮೆಂಟಮ್ ಇದ್ದಿದ್ದು ಬೇರಿಶ್, ಬಟ್ ನ್ಯೂಸ್ ಎಫೆಕ್ಟಿಂದ ಮಾರ್ಕೆಟ್ ಏನಾರ ಬುಲ್ಲಿಶ್ ಮೊಮೆಂಟಮ್ ಆದರೆ ಮಾರ್ಕೆಟ್ ಓಪನಿಂಗ್ ನೋಡಿಕೊಂಡು ಟ್ರೇಡ್ಸ್ ತೊಗೊಳಾಗುತ್ತೆ ಗೈಸ್. ಸೊ ನಮ್ಮ ಅನಾಲಿಸಿಸ್ನ ಮಾಡ್ಕೊಳ್ಳೋಣ ನಾವು. ಬಟ್ ಎಂಟ್ರಿಲೇ ಟ್ರೇಡ್ಸ್ನ ಯಾರು ಪಂಚ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಮಾರ್ಕೆಟ್ನ ಸಸ್ಟೈನ್ ಆಗೋದಕ್ಕೆ ಬಿಡಿ. ಪಂಚ್ನ ಆಮೇಲೆ ಮಾಡೋ, ಟ್ರೇಡ್ಸ್ನ ಪಂಚ್ ಆಮೇಲೆ ಮಾಡಿದ್ರೆ ಆಯಿತು. ಯಾಕಂದರೆ ಮಾರ್ಕೆಟಲ್ಲಿ ಹೇಳೋದಕ್ಕಾಗಲ್ಲ. ಇವಾಗ ನ್ಯೂಸ್ ಇಂಪ್ಯಾಕ್ಟಿಂದ ಮಾರ್ಕೆಟ್ ಏನೋ ಗ್ಯಾಪ್ ಅಪ್ ಆಯಿತು ಅಂದರೆ ಕಂಟಿನ್ಯೂಸ್ ಒಂದು ರ್ಯಾಲಿ ಬರೋ ಚಾನ್ಸಸ್ ಇದೆ. ಇನ್ ಕೇಸ್ ಏನೋ ಗ್ಯಾಪ್ ಡೌನ್ ಆಗಿ ಮಾರ್ಕೆಟಲ್ಲಿ ನ್ಯೂಸ್ ಎಫೆಕ್ಟಿಂದ ಪ್ರೆಷರ್ ಜಾಸ್ತಿ ಆಯಿತು ಅಂದರೆ ಅಲ್ಲಿಂದ ಮೊಮೆಂಟಮ್ ಬರೋ ಚಾನ್ಸಸ್ ಇದೆ. ಇಲ್ಲ ಫ್ಲಾಟ್ ಓಪನಿಂಗ್ ಆಗಿ towards down side, towards upside ಹೋಗೋ ಚಾನ್ಸಸ್ ಇದೆ. ಎಲ್ಲ ರೀತಿ ಚಾನ್ಸಸ್ ಇದೆ ಇವತ್ತು. ಸೊ ಒಂಚೂರು ಕೇರ್ಫುಲ್ಲಾಗಿ ಮಾರ್ಕೆಟ್ನ ಸ್ವಲ್ಪ ಸಸ್ಟೈನ್ ಆಗಿಬಿಟ್ಟು ಆಮೇಲೆ ಟ್ರೇಡ್ ಮಾಡೋಣ. ಸೊ ಬನ್ನಿ ಚಾರ್ಟ್ ನೋಡೋಣ. ಸೊ ನಾವು ಓವರ್ ಆಲ್ ಡೇ ಫ್ರೇಮಲ್ಲಿ ನೋಡಿದ್ರೆ ಮಾರ್ಕೆಟ್ ಓವರ್ ಆಲ್ ಮೊಮೆಂಟಮ್ ಇದ್ದಿದ್ದು ಟುವರ್ಡ್ಸ್ ಬೇರೆ ಸೈಡ್ ಮೊಮೆಂಟಮ್ ಇದ್ದಿದ್ದು. ಮಾರ್ಕೆಟಲ್ಲಿ ಸೆಲ್ಲಿಂಗ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿತ್ತು, ಸೆಲ್ಲಿಂಗ್ ಮಾರ್ಕೆಟ್ ಇತ್ತು. ಬಟ್ ನ್ಯೂಸ್ ಎಫೆಕ್ಟಿಂದ ಇವತ್ತು ಏನಾಗುತ್ತೆ ಗೊತ್ತಿಲ್ಲ, ಮಾರ್ಕೆಟ್ ಓಪನ್ ಆದಮೇಲೆ ಗೊತ್ತಾಗೋದು. ನೀವು ನೋಡ್ಬೋದು ಆಲ್ಮೋಸ್ಟ್ ಯಾವತ್ತಿಂದ 21 ಆಗಸ್ಟಿಂದ ಸೆಲ್ಲಿಂಗ್ ಸ್ಟಾರ್ಟ್ ಆಗಿರೋದು. 21 ಆಗಸ್ಟಿಂದ ಟಿಲ್ 29 ಆಗಸ್ಟ್ವರೆಗೂ ಮಾರ್ಕೆಟ್ ಕಂಪ್ಲೀಟ್ ಸೆಲ್ಲಿಂಗಲ್ಲೇ ಇತ್ತು. ಮಧ್ಯದಲ್ಲಿ ಒಂದು ದಿನ ಮಾರ್ಕೆಟ್ ಸೈಡ್ವೇಸ್ ಆಗಿತ್ತು ಅಂತ ಹೇಳ್ಬೋದು. ಮೊಮೆಂಟಮ್ ಬಂದು ಮಿಕ್ಕಿದ ದಿನ ಮೊಮೆಂಟಮ್ ಸೈಡ್ವೇಸ್ ಆಗಿದೆ. ಬಟ್ ಅಂತ ಈ ಲೆವೆಲಲ್ಲಿ ಸೈಡ್ವೇಸ್ ಆದಷ್ಟು ಆಗಿಲ್ಲ ಮಾರ್ಕೆಟು. ಸೊ ಇವಾಗ ನಾವು ಅವರ್ ಟೈಮ್ ಫ್ರೇಮ್ಗೆ ಹಾಕೋಣ. ಇಲ್ಲಿ ನೋಡ್ಬೋದು ಟ್ರೆಂಡ್ ಲೈನ್ಸ್. ಅದಕ್ಕೆ ಹೇಳೋದು ನಾನು, ಯಾವತ್ತೇ ಆಗಲಿ ಟ್ರೆಂಡ್ ಲೈನ್ಸ್ ಹಾಕಬೇಕಾದ್ರೆ ಎಕ್ಸ್ಟರ್ನಲ್ ಲೈನ್ ಯೂಸ್ ಮಾಡ್ಕೊಂಡು ಹಾಕಿ. ಯಾಕಂದರೆ ನೀವು ಯಾವಾಗ ಎಲ್ಲಿಂದ ಎಲ್ಲಿಗೆ ಎಳೆದಿರೋ ಲೆವೆಲ್ ಎಲ್ಲಿ ಯೂಸ್ ಆಗುತ್ತೆ ಅಂತ ಗೊತ್ತಾಗಲ್ಲ. ಸೊ ಟ್ರೆಂಡ್ ಲೈನ್ಸ್ನ ಆಲ್ಮೋಸ್ಟ್ ನೀವು ಎಕ್ಸ್ಟರ್ನಲ್ ಲೈನ್ ಯೂಸ್ ಮಾಡ್ಕೊಂಡು ಹಾಕಿ. ಸೊ ನಾವು ಮಾರ್ಕೆಟ್ ಲೆವೆಲ್ಸ್ ನೋಡೋದಕ್ಕೆ ಬಂದರೆ, ಓಕೆ, ಸೊ ನಾವು ಮಾರ್ಕೆಟಲ್ಲಿ ಮೊಮೆಂಟಮ್ ನೋಡೋದಕ್ಕೆ ಬಂದರೆ ಅಟ್ಲೀಸ್ಟ್ ನನ್ನ ಎಕ್ಸ್ಪೆಕ್ಟೇಷನ್ಸ್ ಇದ್ದಿದ್ದು ಅಟ್ಲೀಸ್ಟ್ ಮಾರ್ಕೆಟು ಈ ಲೆವೆಲ್ ಏನಿದೆ, ಸಾರಿ, ಮಾರ್ಕೆಟ್ ಅಟ್ಲೀಸ್ಟು ಈ ಲೆವೆಲ್ಗೆ ಬಂದು ಅಟ್ಲೀಸ್ಟ್ ಈ ಲೆವೆಲಿಂದ ಮಾರ್ಕೆಟ್ ಮೊಮೆಂಟಮ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಅಟ್ಲೀಸ್ಟ್ ರಿಟ್ರೇಸ್ಮೆಂಟ್ ಆದರೆ ಈ ಲೆವೆಲಿಂದ ಆಗುತ್ತೆ ಅಂತ. ಬಟ್ ನೋಡಬೇಕು ಇವತ್ತು ಮಾರ್ಕೆಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ ಕೇಸ್ ಏನಾನ ಮಾರ್ಕೆಟ್ ಟುವರ್ಡ್ಸ್ ಅಪ್ಸೈಡ್ ಓಪನ್ ಆಯಿತು ಅಂದರೆ ಮಾರ್ಕೆಟ್ಗೆ ಸಸ್ಟೈನ್ ಆಗಿಬಿಟ್ಟು ಆಮೇಲೆ ಟ್ರೇಡ್ಸ್ ಪಂಚ್ ಮಾಡೋಕ್ಕಾಗುತ್ತೆ ನಾವು. ಮಾರ್ಕೆಟು ಯಾವ ಸೈಡ್ ಮೊಮೆಂಟಮ್ ಆಗುತ್ತೆ ಅಂತ ಹೇಳೋದಕ್ಕಾಗ್ತಿಲ್ಲ. ಯಾಕಂದರೆ ನ್ಯೂಸ್ ಎಫೆಕ್ಟ್ ಇರೋದ್ರಿಂದ, ನ್ಯೂಸ್ ಎಫೆಕ್ಟ್ ಏನಾರು ಮಾರ್ಕೆಟಲ್ಲಿ ಇಲ್ಲ ಅಂದರೆ ಕಂಪ್ಲೀಟಾಗಿ ಪುಟ್ ಸೈಡ್ ಹೋಲ್ಡ್ ಮಾಡಿ ಅಂತ ಹೇಳ್ಬೋದಿತ್ತು. ಬಟ್ ಮಾರ್ಕೆಟಲ್ಲಿ ನ್ಯೂಸ್ ಎಫೆಕ್ಟ್ ಇರೋದ್ರಿಂದ ಮಾರ್ಕೆಟು ಯಾವ ರೀತಿ ಮೊಮೆಂಟಮ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಇನ್ ಕೇಸ್ ನ್ಯೂಸ್ ಎಫೆಕ್ಟ್ ಇರೋದ್ರಿಂದ ಏನಾಗ್ತಿತ್ತು ಅಂತ ನೀವು ಕೇಳಿದ್ರೆ, ಅಟ್ಲೀಸ್ಟ್ ಮಾರ್ಕೆಟ್ ಈ ಲೆವೆಲ್ ಏನಿದೆ ಇಲ್ಲಿವರೆಗೂ ಅದು ಬಂದಿರೋದು ಮೊಮೆಂಟಮ್ಮು. ಬಟ್ ಇವಾಗ ನ್ಯೂಸ್ ಎಫೆಕ್ಟ್ ಇರೋದ್ರಿಂದ let us see what happens. Okay, in case ಏನಾರ ಮಾರ್ಕೆಟ್ ಲಾಸ್ಟ್ ಕ್ಲೋಸ್ 24,433 close ಆಗಿದೆ. ಮಾರ್ಕೆಟ್ ಇನ್ ಕೇಸ್ ಏನಾನ ಫ್ಲಾಟ್ ಓಪನಿಂಗ್ ಏನಾನ ಆಯಿತು ಅಂದರೆ, flat opening the sense somewhere ಇಲ್ಲಿ ಏನಾನ ಮಾರ್ಕೆಟ್ ಓಪನಿಂಗ್ ಆಯಿತು ಅಂದರೆ ಸ್ವಲ್ಪ ಹೊತ್ತು ನೋಡಿ, ನೋಡ್ಕೊಂಡು ಆಮೇಲೆ max to max, max to max ಈ ಲೆವೆಲಲ್ಲಿ ಕಂಪ್ಲೀಟ್ ಟ್ರೇಡ್ನ ಅವಾಯ್ಡ್ ಮಾಡಿ. ಯಾಕಂದರೆ ಮಾರ್ಕೆಟ್ ಇನ್ ಕೇಸ್ ಏನಾರು ಫ್ಲಾಟ್ ಓಪನಿಂಗ್ ಆಗಿ ಮಾರ್ಕೆಟಲ್ಲಿ ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಫ್ಲಾಟ್ ಓಪನಿಂಗ್ ಆಯಿತು, ಒಂಚೂರು ಮೊಮೆಂಟಮ್ ಬಂತು, ಇಲ್ಲಿಂದ ವಾಪಸ್ ರಿಟ್ರೇಸ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿಂದ ವಾಪಸ್ ಮಾರ್ಕೆಟು ರಿಟ್ರೇಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಫ್ಲಾಟ್ ಓಪನಿಂಗ್ ಆದಾಗ ಒಂಚೂರು ಹುಷಾರಾಗಿ ನೋಡಿಕೊಂಡು ಟ್ರೇಡ್ಸ್ನ ಪಂಚ್ ಮಾಡಿ. ಇನ್ ಕೇಸ್ ಏನಾದರೂ ಮಾರ್ಕೆಟು ಫ್ಲಾಟ್ ಓಪನಿಂಗ್ ಆಗಿ ಮಾರ್ಕೆಟು ಟುವರ್ಡ್ಸ್ ಅಪ್ಸೈಡ್ ಮೊಮೆಂಟಮ್ ಬಂದರೆ, ಈ ಲೆವೆಲ್ ಏನಿದೆ, ಈ ಹೈನ ಏನಾರ ಬ್ರೇಕ್ ಮಾಡಿದ್ರೆ ಮಾರ್ಕೆಟು ಟುವರ್ಡ್ಸ್ ಅಪ್ಸೈಡ್ ಟ್ರೇಡ್ ತೊಗೊಳ್ಳಿ. ಇಲ್ಲ ಇಲ್ಲಿಂದ ನಿಮಗೆ ಏನೋ ಒಂಚೂರು ರಿಟ್ರೇಸ್ಮೆಂಟ್ ಥರ ಕಾಣಿಸ್ತು ಅಂದರೆ towards down side position hold ಮಾಡ್ಕೊಳ್ಳಿ. ಮಾರ್ಕೆಟಲ್ಲಿ ಪುಟ್ಟು ಅಲ್ಲಿ ಕಂಟಿನ್ಯೂ ಆಗುತ್ತೆ. So in case of gap up or gap down ಅಂದರೆ ಏನು ಮಾಡೋಣ? So in case of gap up ಏನಾರ ಆಯಿತು ಅಂದರೆ, ಮಾರ್ಕೆಟ್ ನೋಡಿ, ಈ ಟ್ರೆಂಡ್ ಲೈನ್ ಮೇಲ್ಗಡೆ ಮಾರ್ಕೆಟ್ ಸಪೋರ್ಟ್ ತಗೊಂತು ಅಂದರೆ ಮಾರ್ಕೆಟಲ್ಲಿ ಟುವರ್ಡ್ಸ್ ಅಪ್ಸೈಡ್ನ ಟ್ರೇಡ್ ಪಂಚ್ ಮಾಡಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಇಲ್ಲಿಂದ ವಾಪಸ್ ಏನಾದ್ರು ರಿಟ್ರೇಸ್ ಮಾಡೋಕೆ ಸ್ಟಾರ್ಟ್ ಆಯಿತು ಅಂದರೆ ಟುವರ್ಡ್ಸ್ ಡೌನ್ ಸೈಡ್ನ ಪೊಸಿಷನ್ನ ಬೈ ಮಾಡಿ. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿಲ್ಲ, ಗ್ಯಾಪ್ ಡೌನ್ ಆಯಿತು, ಅವಾಗ ಏನು ಮಾಡೋಣ? ಇನ್ ಕೇಸ್ ಏನಾರು ಮಾರ್ಕೆಟ್ ಗ್ಯಾಪ್ ಡೌನ್ ಆಯಿತು ಅಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ವೆಯ್ಟ್ ಮಾಡಿ ಮಾರ್ಕೆಟಲ್ಲಿ ಏನಾದರೂ ಬುಲ್ಲಿಶ್ ಪ್ರೆಷರ್ ಏನಾರು ಕಾಣಿಸಿದ್ರೆ ಪುಟ್ ಸೈಡ್ ಟ್ರೇಡ್ ತೊಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಏನಾರ ಇಲ್ಲ ಮಾರ್ಕೆಟಲ್ಲಿ ಟುವರ್ಡ್ಸ್ ಗ್ಯಾಪ್ ಅಪ್ ಓಪನ್ ಆಗಿ ನಿಮ್ಗೆ ಏನಾರ ಬೇರಿಶ್ ಪ್ರೆಷರ್ ಕಾಣಿಸಿದ್ರೆ, ಯಾವಾಗ ಈ ಲೆವೆಲ್ ಏನಿದೆ ಗ್ಯಾಪ್ ಡೌನ್ ಆಗಿ ಈ ಲೆವೆಲಿಂದ ಮಾರ್ಕೆಟ್ ಕೆಳಗೆ ಮೂವ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನೀವು ಮಾರ್ಕೆಟಲ್ಲಿ ಪುಟ್ ಟ್ರೇಡ್ನ ಹೋಲ್ಡ್ ಮಾಡಿ. ಎಲ್ಲಿವರೆಗೂ ಹೋಲ್ಡ್ ಮಾಡ್ಬೋದು? ನಿಮ್ಮ ಫಸ್ಟ್ ಪ್ರಾಫಿಟ್ ಬುಕ್ಕಿಂಗ್ ಬಂದು ಇಲ್ಲಿವರೆಗೂ ಆಗಿರುತ್ತೆ. ಯಾವ ಲೆವೆಲ್ಲು? 24,190ಯಿಂದ 24,230 ಏನಿದೆ, ಈ ರೇಂಜಲ್ಲಿ ನೀವು ಫಸ್ಟ್ ಪ್ರಾಫಿಟ್ನ ಬುಕ್ ಮಾಡಿ, ಮಿಕ್ಕಿದ್ನ SLನ ಟ್ರೈಲ್ ಮಾಡ್ತಾ ಹೋಗಿ. ಸೊ ಮಾರ್ಕೆಟಲ್ಲಿ ನ್ಯೂಸ್ ಇರೋದ್ರಿಂದ ಜಾಸ್ತಿ ಮಾರ್ಕೆಟ್ನ ಪ್ರಿಡಿಕ್ಟ್ ಮಾಡೋದಕ್ಕಾಗ್ತಿಲ್ಲ. ನೋಡೋಣ, ಮಾರ್ಕೆಟ್ ಓಪನ್ ಆದಮೇಲೆ ಏನೋ ಅಪ್ಡೇಟ್ಸ್ ಇರುತ್ತೆ, ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡ್ತೀನಿ. So okay, thank you for watching, guys. Trade safe.